ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಆವರಣ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ತಂದೆ ಸತ್ತ ಸುದ್ದಿ ತಿಳಿದ ರಜಿಯ ತವ್ರ ಮನೆಗೆ ಹೋಗ್ತಾಳೆ. ಅಲ್ಲಿ ತಂದೆಯ ಕೊಠಡಿ ಒಳಗಡೆ ಹೋದಾಗ ಗೋಡೆ ತುಂಬ ಬೀರುಗಳು, ಬೀರು ತುಂಬ ಪುಸ್ತಕಗಳು ಇರೋದನ್ನ ನೋಡ್ತಾಳೆ. ಕುತೂಹಲದಿಂದ ನೋಡಿದಾಗ ಕುರಾನನ ಇಂಗ್ಲೀಷು ಮತ್ತು ಕನ್ನಡ ಅನುವಾದಗಳು, ಜೊತೆಗೆ ನಿಘಂಟುಗಳು, ಅವುಗಳಲ್ಲಿ ಅವರು ಗುರುತಿಸಿ ಇಟ್ಟಿದ್ದಂತಹ ಎಷ್ಟೋ ಪದಗಳು, ಇವೆಲ್ಲವನ್ನು ನೋಡ್ತಾಳೆ. ಜೊತೆಗೆ ಅಲ್ಲಿ ನುಸಿಗುಳಿಗೆಗಳ ವಾಸನೆನೂ ಬರ್ತಾ ಇರುತ್ತೆ. ನುಸಿಗುಳಿಗೆ ಯಾವಾಗ ಹಾಕಿದ್ದು ಅಂತ ಕೋಣೆ ಬಾಗ್ಲಲ್ಲಿ ನಿಂತಿದ್ದ ಕೆಂಚಪ್ಪನನ್ನ ಆಕೆ ಕೇಳ್ತಾಳೆ. ಅಪ್ಪ ಅವರು ಸತ್ತ ಮೇಲೆ ಅಯ್ಯ ಅವರು ಕುಣಿಗಲ್ಲಿಂದ ದೊಡ್ಡ ಪಟ್ಟಣ ತರಿಸ್ಕೊಟ್ರು, ಎದುರಿಗೆ ನಿಂತು ಹಿಂಗಿಂಗೆ ಪುಸ್ತಕದ ಹಿಂದ್ ಕಡೆಗೆಲ್ಲ ಹಾಕು ಅಂತ ಹಾಕ್ಸಿದ್ರು ಅಂತ ಕೆಂಚಪ್ಪ ಹೇಳ್ತಾನೆ. ಮಂಚದ ಕಡೆಗೆ ನೋಡ್ತಾಳೆ. ಇದ್ರ ಮೇಲೆ ದಿನ ಮಲಗ್ತಿದ್ರ ಅಪ್ಪ ಅಂತ ಕೇಳ್ತಾಳೆ. ಹ್ಞೂ, ಜೀವ ಓದದ್ದು ಇದ್ರ ಮೇಲೇನೆ ಅಂತ ಆತ ಹೇಳ್ತಾನೆ. ಅವಳು ತುಸು ಹೊತ್ತು ಅಪ್ಪ ಕೂತು ಓದ್ತಾ ಇದ್ದಂತಹ ಕಿರು ಮಂಚದ ಮೇಲೆ ಕೂತ್ಕೊಂತಾಳೆ. ಮನೆ ಒಳಗಡೆ ಎಲ್ಲ ಒಂದ್ಸಲ ತಿರುಗಾಡೋ ಆಸೆ ಆಗತ್ತೆ. ಆದ್ರೆ ತುರುಕರ ಜಾತಿಗೆ ಸೇರಿದ ತಾನು ಒಳಗೆ ಹೋಗೋದು ಕೆಂಚಪ್ಪನಿಗೆ, ಅದರಲ್ಲೂ ಅವನ ಹೆಂಡತಿಗೆ ಇಷ್ಟನೂ ಆಗದೆ ಇರಬಹುದು ಅನ್ನೋ ಒಂದು ಎಚ್ಚರಿಕೆ ಮೂಡುತ್ತೆ. ಪಕ್ಕದ ಓಣಿಯಿಂದ ಹೋಗಿ ಹಿತ್ತಲು ಮತ್ತು ದನದ ಕೊಟ್ಟಿಗೆಗಳನ್ನ ನೋಡಬಹುದು. ಆದ್ರೆ ಓಣಿಯಿಂದ ಹೋಗಿ ಬಂದ್ರೆ ಒಳ ಅಂಗಳ ಪ್ರವೇಶಕ್ಕೆ ಅನರ್ಹಳು ಅಂತ ತನಗ್ ತಾನೇ ತೋರಿಸಿ ಅದನ್ನ ಒಪ್ಕೊಂಡಂಗಾಗತ್ತೆ ಅಂತ ಸುಮ್ಮನಾಗ್ತಾಳೆ. ಅಷ್ಟರಲ್ಲಿ ಜಗಲಿ ಮೇಲೆ ಏಳೆಂಟು ಜನ ಸೇರ್ಕೊಂಡು ಮಾತಾಡ್ತಾ ಇರೋದು ಕಿಟಕಿಯಿಂದ ಕೇಳುತ್ತೆ. ಅವಳೇ ಕೋಣೆ ಬಾಗಿಲು ತೆಗೆದು ಜಗಲಿ ಹತ್ತಿರಕ್ಕೆ ಬರ್ತಾಳೆ. ಆಗ ಸುಮಾರು 50 ವರ್ಷದ ಒಬ್ಬ ಪ್ರಾಯದ ಹೆಂಗಸು, ನೀನೇ ಏನವ್ವ ಜಾತಿಗೆಟ್ಟು ಓದ್ದವಳು, ನರಸಪ್ಪಮ್ಮನ ಮಗಳು ಅಂತ ಕೇಳ್ಬಿಡ್ತಾಳೆ. ಅವಳ ಧ್ವನಿಯಲ್ಲಿ ಯಾವುದೇ ಭರ್ಸನೆ ಇರಲ್ಲ, ಸಹಜವಾದ ಧ್ವನಿ. ಆದ್ರೂ ಕೂಡ ಜಾತಿ ಕೆಟ್ಟ ಅನ್ನೋ ಮಾತನ್ನು ಇವಳು ಯಾಕೆ ಬಳಸಿದ್ಲು ಅಂತ ಇವಳಿಗೆ ಸಿಟ್ಟು ಬರುತ್ತೆ. ಆದ್ರೆ ಏಳೆಂಟು ಜನ ಸೇರಿರುವಾಗ ಕೋಪ ತೋರಿಸಿದ್ರೆ ತಾನೇ ಕೆಳಗೆ ಬೀಳ್ತೀನಿ ಎಂಬ ಎಚ್ಚರಿಕೆ ಆಗೋ ವೇಳೆಗೆ ಇದನ್ನು ಬಿಟ್ಟು ಬೇರೆ ಯಾವುದನ್ನು ಶಬ್ದ ಸಂಪತ್ತನ್ನು ಬಳಸಬಹುದು, ಆ ಥರ ಭಾಷಾ ವಿವೇಚನೆ ಆದ್ರೂ ಇವ್ರಿಗೆ ಇದೆಯಾ ಅನ್ನೋ ಒಂದು ಉತ್ತರ ಆಕೆಗೆ ಹೊಳೆಯುತ್ತೆ. ಹೌದು, ನರಸಿಂಹೇಗೌಡ್ರ ಮಗಳು ನಾನೇನೆ ಅಂತ ತಾನು ಕೂಡ ಜಗಲಿಯ ಒಂದು ಬದಿಯ ಮೇಲೆ ಕೂತ್ಕೊಂತಾಳೆ. ಆಗ ಇನ್ನೊಬ್ಬ ಮುದುಕಿ ಕೇಳ್ತಾಳೆ, ಬರೀ ಹಣೆಯಲ್ಲಿದೆಯಲ್ಲವ, ಯಾಕವ 8 ದಿನ ಆಯ್ತು ಗಂಡ ಸತ್ತು ಅಂತ ಕೇಳ್ತಾಳೆ. ಅದನ್ನು ಕೂಡ ಇವಳು ತಾಳ್ಮೆಯಿಂದ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಳೆ. ಗಂಡ ಇರೋ ಯಾರೂನು ಬರೀ ಹಣೆಯಲ್ಲಿ ಇರೋದನ್ನ ಹಳ್ಳಿಗರು ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕುಂಕುಮ ಇಟ್ಕೊಳ್ಳೋದು ಧರ್ಮ ಲಂಡತನ, ನರ್ಕಕ್ಕೆ ತಳ್ಳುವಂತಹ ಅಪರಾಧ ಅನ್ನುವಂತಹ ಧರ್ಮ ಇದೆ ಅನ್ನೋ ಕೂಡ ಕಲ್ಪನೆ ಇವ್ರಿಗೆ ಸಾಧ್ಯ ಇಲ್ಲ. ಹಾಗಾಗಿ ಏನ್ ಹೇಳ್ಬೇಕು ಅಂತ ಯೋಚನೆ ಮಾಡಿ ಇಟ್ಕೊಂಡಿದ್ದೆ, ಅಳಸ್ ಹೋಗಿದೆ ಅಂತ ಉತ್ತರ ಹೇಳ್ತಾಳೆ. ಆದ್ರೆ ಅಷ್ಟರಲ್ಲಿ 50 ವರ್ಷದ ಒಬ್ಬ ಗಂಡಸ್ ಹೇಳ್ತಾನೆ, ಏ ಲಕವ, ತುರುಕುರ್ ಜಾತಿಯವರು ಕುಂಕುಮ ಎಲ್ಲಿ ಇಟ್ಕೊಂತಾರೆ, ಕುಣಿಗಲ್ಲಾಗ ನೋಡಿಲ್ವಾ ಅಂತ ಉತ್ತರಿಸ್ತಾನೆ. ಇವರಲ್ಲಿ ಯಾರು ತನ್ನನ್ನ ಹೀಯಾಳಿಸ್ತಿಲ್ಲ. ಆದ್ರೆ ಇವರ ಮಾತಿನಿಂದ ಈ ಊರಲ್ಲಿ ತನ್ನ ಸ್ಥಾನ ನಿರ್ದೇಶನ ಆಗ್ತಾ ಇದೆ.
ಅಂತ ಕಳೆದ 28 ವರ್ಷಗಳಲ್ಲಿ ಅಭ್ಯಸ್ತವಾಗಿದ್ದ ವಾಸ್ತವತೆ ಅವಳ ಮನಸ್ಸಿನಲ್ಲಿ ಮೂಡ್ತಾ ಹೋಗುತ್ತೆ. ತಾನು ಮತ್ತು ಅಮೀರ್ಗೆ ಬಾಡಿಗೆ ಫ್ಲಾಟ್ ಸಿಕ್ಕೋದೇ ಕಷ್ಟ ಆಗಿತ್ತು. ತಮ್ಮ ನೆರೆಯಲ್ಲಿ ತಮ್ಮದಲ್ಲದ ಜಾತಿಯವರು ಇರೋದನ್ನ ಯಾರೂ ಇಷ್ಟಪಡ್ತಾ ಇರಲಿಲ್ಲ. ತಮ್ಮದಲ್ಲದ ಧರ್ಮದವರನ್ನಂತೂ ಕೂಡ ಒಪ್ಪೋದೇ ಇಲ್ಲ. ಮಾಂಸ ಮಡ್ಡಿ ತಿನ್ನೋರು ನಮ್ಮ ಪಕ್ಕದಲ್ಲಿ ಇರಕೂಡ್ದು ಅಂತ ಎಲ್ಲರೂ ಕಟ್ಟು ಹಾಕ್ತಾ ಇದ್ರು. ಮಾಂಸಾಹಾರಿಗಳು ಕೂಡ ಬೇರೆ ಧರ್ಮದವರ ನೆರೆಯನ್ನ ಸ್ವಾಗತಿಸ್ತಾನೆ ಇರಲಿಲ್ಲ. ಕೊನೆಗೆ ಕಷ್ಟಪಟ್ಟು ಒಂದು ಫ್ಲಾಟ್ ದೊರಕಿಸ್ಕೊಂಡ ನಂತರನೂ ಕೂಡ ಯಾರು ಮಾತಾಡಿಸ್ತಿರ್ಲಿಲ್ಲ. ಸಿನಿಮಾ ಜಗತ್ತಲ್ಲಿ ಪತ್ರಿಕೆಗಳಲ್ಲಿ ಮಿಂಚ್ತಾ ಇರ್ತಕ್ಕಂತಹ ನನ್ನ ಮತ್ತು ಅಮೀರ್ನ ಹೆಸರು ಅವರೆಲ್ಲರಿಗೂ ತಿಳಿದಿತ್ತು. ಅವರೆಲ್ಲರೂ ಮನೆಗೆ ಪತ್ರಿಕೆಯನ್ನು ತರಿಸುವಂತ ವಿದ್ಯಾವಂತರೇನೆ. ಆದ್ರೆ ತಮ್ಮ ಜಾತಿ ಬಿಟ್ಟು ಬೇರೆ ಧರ್ಮಕ್ಕೆ ಹೋಗಿ ಇಷ್ಟು ಪ್ರಚಾರ ಪಡಿತಿರೋ ಇವಳಿಂದ ತಮ್ಮ ಹೆಣ್ಣು ಮಕ್ಕಳು ಪ್ರಭಾವಿತರಾಗಿ ಮುಂದೊಂದು ದಿನ ಅವರು ಹೀಗೆ ಮಾಡಿದ್ರೆ ಏನು ಗತಿ ಅಂತ ಹೇಳ್ಬಿಟ್ಟು ತಮ್ಮ ಯಾವ ಮಕ್ಕಳು ನಮ್ಮನ್ನು ಮಾತಾಡಿಸ್ಕೊಡ್ದು ಅಂತ ಕಟ್ ಮಾಡಿದ್ರಂತೆ. ಅದು ಸುಮಾರು 25 ವರ್ಷದ ಹಿಂದಿನ ಮಾತು. ಮಹಾನಗರ ಬೆಂಗಳೂರಿನ ಸಂಪ್ರದಾಯನಿಷ್ಠ ಮಲ್ಲೇಶ್ವರಂನಲ್ಲಿ. ಹಳ್ಳಿಲಿ ಅಷ್ಟು ಸೂಕ್ಷ್ಮ ಇಲ್ಲ ಅನ್ನೋ ವ್ಯತ್ಯಾಸ ಮನಸ್ಸಿಗೆ ಬರುತ್ತೆ. ಅಷ್ಟರಲ್ಲಿ 15 ವರ್ಷದ ಒಬ್ಬ ಹುಡುಗ ಬರ್ತಾನೆ. ಬೆಂಗಳೂರು ಅಮ್ಮವರು ಉಣ್ಣಕ್ ಬರ್ಬೇಕಂತೆ, ಅಯ್ಯಾರು ಹೇಳ್ ಕಳ್ಸಿದ್ರು ಅಂತಾನೆ. ಈ ಮುಜುಗರದಿಂದ ತಪ್ಪಿಸ್ಕೊಳ್ಳೋಕೆ ಒಳ್ಳೆ ಅವಕಾಶ ದೊರಕ್ತು ಅಂತ ಹೇಳ್ಬಿಟ್ಟು ಅವಳು ಎದ್ದು ಹೊರಡ್ತಾಳೆ. ಶಾಸ್ತ್ರಿಗಳಿಗೆ ಅಡುಗೆ ಮನೆ ಬಾಗಿಲಿನ ಹೊರಭಾಗದಲ್ಲಿ ತನಗೆ ಕಂಬದ ಹತ್ರ ಬಾಳೆ ಎಲೆ ಹಾಕಿರ್ತಾರೆ. ಇದು ತೀರಾ ಹೆಚ್ಚಿನ ಮಡಿಯಲ್ಲ ಅಂತ ಅವಳು ಅರ್ಥ ಮಾಡ್ಕೊಳ್ತಾಳೆ. ಆದ್ರೆ 80 ಕಳೆದ ತಾಯಿ ಬಗ್ಗಿ ನೆಲದ ಮೇಲೆ ಎಲೆಗೆ ಬಡಿಸೋದು, ತಾನು ಕೂತು ಉಣ್ಣೋದು ಅವಳಿಗೆ ತುಂಬಾ ಸಂಕೋಚ ಬರಿಸುತ್ತೆ. ಊಟ ಮಾಡ್ತಲೇ ಅವಳು ಮಾತು ತೆಗಿತಾಳೆ. ಅಷ್ಟೆಲ್ಲ ಪುಸ್ತಕಗಳನ್ನ ಓದೋಕ್ಕೆ ಅಪ್ಪಾಜಿ ಯಾವಾಗ ಶುರು ಮಾಡಿದ್ರು? ಅವ್ರಿಗೆ ಇಂಗ್ಲಿಷ್ ಭಾಷೆನೂ ಅಷ್ಟಾಗಿ ಚೆನ್ನಾಗಿ ಬರ್ತಾ ಇರ್ಲಿಲ್ವಲ್ಲ ಅಂದಾಗ, ಊಟ ಮಾಡುವಾಗ ಬೇಸರ ತರಿಸೋ ಮಾತಾಡಬಾರ್ದು, ಆಮೇಲೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಆತ ಹೇಳ್ತಾರೆ. ನಾನು ಬೇಸರ ಪಟ್ಕೊಳ್ಳಲ್ಲ, ವಾಸ್ತವದ ಸಂಗತಿಗಳನ್ನು ನಾನು ತಿಳ್ಕೋಬೇಕು ಅಂತ ಈಕೆ ಹೇಳ್ತಾಳೆ. ಮೊದಲು ಊಟ ಮಾಡು ಅಂತ ಹೇಳ್ಬಿಟ್ಟು ಅವರೂ ಬೇಗ ಬೇಗ ಉಣ್ಣತೊಡಗ್ತಾರೆ. ಪದ್ಧತಿ ಗೊತ್ತಿದ್ರಿಂದ ಅವಳು ಊಟ ಆದ ನಂತರ ತನ್ನ ಎಲೆಯನ್ನು ತೆಗೆದು ನೀರು ಚಿಮುಕಿಸಿ ನೆಲ ಒರೆಸ್ತಾಳೆ. ಶಾಸ್ತ್ರಿಗಳು ತಮ್ಮ ಕಿರುಮಂಚದ ಮೇಲೆ ಗೋಡೆಗೆ ಹೊರಗೆ ಕೂತ್ಕೊಂಡ್ಮೇಲೆ ತಾನು ಎದುರುಗಡೆ ಇದ್ದ ಮರದ ಕುರ್ಚಿ ಮೇಲೆ ಕೂತ್ಕೊಂತಾಳೆ. ಅವರು ಮಾತು ಶುರು ಮಾಡ್ತಾರೆ. ನೀನು ಧರ್ಮಾಂತರ ಮಾಡ್ಕೊಂಡು ಹೊರಟು ಹೋದಿಯಲ್ಲಮ್ಮ, ನಿಮ್ಮಪ್ಪನಿಗೆ ಎಷ್ಟು ನೋವಾಯಿತು ಅನ್ನೋದನ್ನ ವರ್ಣಿಸಕ್ಕೆ ಸಾಧ್ಯವಿಲ್ಲ. ನೋವಾಗ್ಲಿ, ಶೋಕವಾಗ್ಲಿ, ಕೋಪ ಆಗ್ಲಿ ಯಾವುದನ್ನು ಗಟ್ಟಿಯಾಗಿ ಪ್ರಕಟ ಮಾಡೋದು ಅವನ ಸ್ವಭಾವನೇ ಅಲ್ಲ. ತುಂಬಾ ಸಂಯಮದ ಮನುಷ್ಯ ಪಾಪ. ಹೀಗೆಲ್ಲ ಯಾಕಾಗುತ್ತೆ ಶಾಸ್ತ್ರಿಗಳೇ ಅಂತ ನನ್ನ ಕೈಲಿ ಪೇಚಾಡ್ಕೊಂಡ. ಇದೆಲ್ಲ ಅವರವರ ಕರ್ಮ, ಅವಳ ಕರ್ಮ ಅವಳನ್ನು ಹೀಗೆ ಮಾಡಿಸ್ತಿದೆ, ನಿನ್ನ ಕರ್ಮ ನೀನು ಅದನ್ನ ಅನುಭವಿಸೋ ಹಾಗೆ ಮಾಡಿದೆ ಅಂತ ನಾನು ನನಗೆ ತೋಚಿದ ಸಮಾಧಾನ ಹೇಳ್ದೆ. ನೀವು ಹೇಳೋ ಕರ್ಮ ಸಿದ್ಧಾಂತ ಯಾವುದನ್ನು ಸರಿಯಾಗಿ ವಿವರಿಸಲ್ಲ ಅಂತ ಹೇಳ್ಬಿಟ್ಟು ಅವನು ತಲೆ ಅಲ್ಲಾಡಿಸ್ಬಿಟ್ಟ. ಇವನ ಮಗಳೇ ಹೀಗೆ ಮಾಡಿದ್ಲು ಅಂತ ಸುತ್ತಮುತ್ತಲ ಹಳ್ಳಿಯವರು, ಇವನು ಗ್ರಾಮ ಸೇವೆಗಾಗಿ ಸುತ್ತುತ್ತಿದ್ದ ಸೀಮೆಯವರು ಎಲ್ಲರೂ ಇವನನ್ನ ಹಗುರವಾಗಿ ಕಾಣಕ್ಕೆ ಶುರು ಮಾಡಿದ್ರು. ಇವನಿಗೂ ಕೂಡ ಊರೂರು ಸುತ್ತೋದ್ರಲ್ಲಿ ಆಸಕ್ತಿ ಕಡಿಮೆ ಆಯಿತು. ಒಂದ್ಸಲ ಬೆಂಗಳೂರಿಗೆ ಹೋಗಿದ್ದ. ಹೋಗ್ತಲೇ ಇದ್ನಲ್ಲ ಅವನು ಮೊದಲಿಂದಲೇ ಗಾಂಧಿ ಅಧ್ಯಯನ ಮಂಡಳಿ ಅದು ಇದು ಅಂತ. ಆಗ ವೆಂಕಟರಮಣಯ್ಯ ಅನ್ನೋ ಒಬ್ಬರು ಪರಿಚಯ ಆಯ್ತಂತೆ. ಅವ್ರ ಕೈಲಿ ಗಾಂಧಿ ಅದು ಇದು ಅಂತ ಮಾತಾಡ್ತಿದ್ದಾಗ, ನೀವು ಪವಿತ್ರ ಕುರಾನ್ ಓದಿದ್ದೀರಾ, ಪೂಜ್ಯ ಪ್ರವಾದಿಗಳ ಜೀವನ ಚರಿತ್ರೆ ಓದಿದ್ದೀರಾ ಅಂತ ಅವ್ರು ಕೇಳಿದ್ರಂತೆ. ಇವನು ಇಲ್ಲ ಅನ್ನಂತೆ. ಓದ್ದೆ ಗೊತ್ತಿಲ್ಲದೆ ತಿಳ್ಕೊಳ್ಳದೆ ಏನೇನೋ ಅಭಿಪ್ರಾಯ ಯಾಕೆ ಇಟ್ಕೊಂಡಿದ್ದೀರಾ ಅಂತ ಆತ ಅನ್ನಂತೆ. ಅವೆಲ್ಲ ಅರಬ್ಬಿ ಭಾಷೆಯಲ್ಲಿವೆ, ನಾನು ಹೇಗೆ ಓದ್ಲಿ ಅಂತ ಇವನು ಹೇಳದ್ನಂತೆ. ಇಂಗ್ಲೀಷ್ನಲ್ಲಿ ಎಲ್ಲ ಅನುವಾದ ಆಗಿದೆ, ಓದಿ ಅಂತ ಅವ್ರು ಹೇಳಿದ್ರಂತೆ. ನನಗೆ ಇಂಗ್ಲೀಷು ಸ್ಥೂಲವಾಗಿ ಅರ್ಥವಾಗತ್ತೆ, ಮಧ್ಯೆ ಮಧ್ಯೆ ತಿಳಿಯೋಲ್ಲ ಅಂತ ಹೇಳಿದ್ದಕ್ಕೆ ಒಂದು ನಿಘಂಟು ಕೊಂಡ್ಕೊಳ್ಳಿ, ತಿಳಿದ ಶಬ್ದಗಳನ್ನ ಅರ್ಥ ಸಮೇತ ಬರೆದಿಟ್ಕೊಂಡು ಆಗಾಗ ಕಣ್ಣಾಡಿಸಿ, ಶುರುನಲ್ಲಿ ಕಷ್ಟ ಆದ್ರೂ ಕ್ರಮೇಣ ಸುಲಭ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರೇ ಪುಸ್ತಕದ ಅಂಗಡಿಗೆ ಕರ್ಕೊಂಡು ಹೋಗಿ ಕೊಡಿಸಿದ್ರಂತೆ. ಅವ್ರು ಹೇಳಿದ ಹಾಗೆ ಶುರುನಲ್ಲಿ ಇವನಿಗೂ ಸ್ವಲ್ಪ ಕಷ್ಟವಾಯಿತು. ಆಮೇಲೆ ಆ ವಿಷಯದಲ್ಲಿ ಕುತೂಹಲ, ಆಸಕ್ತಿ ಕೂಡ ಹುಟ್ಟಿತು. ಆರಂಭದಲ್ಲಿ ವೆಂಕಟರಮಣಯ್ಯ ಅವರನ್ನ ಆಗಾಗ ಹೋಗಿ ನೋಡಿ ಮಾರ್ಗದರ್ಶನ ಪಡ್ಕೊಂಡು ಬರ್ತಾ ಇದ್ರು. ಆಮೇಲೆ ಅವನೇ ಇಂತಿಂಥ ಪುಸ್ತಕಗಳು ಬೇಕು ಅಂತ ಪಟ್ಟಿ ಮಾಡಿಕೊಂಡು ಬೆಂಗಳೂರಿನ ಒಂದು ಪುಸ್ತಕದ ಅಂಗಡಿಯವ್ರ ಮುಖಾಂತರ ಇಂಡಿಯಾದ ಯಾವ್ಯಾವ ಊರಲ್ಲಿ ಪ್ರಕಟವಾಗಿದ್ರು ಕೂಡ ತರಿಸ್ಕೊಂಡು ಓದೋದ್ರಲ್ಲಿ ಮುಳುಗ್ಬಿಟ್ಟ. ಬೇರೆ ಯಾವ ಹವ್ಯಾಸನೂ ಇರ್ಲಿಲ್ಲ. ಬರೀ ಓದಿ ಓದಿ ಏನ್ ಮಾಡ್ತೀಯಾ ಅಂತ ನಾನೊಂದ್ಸಲ ಕೇಳಿದೆ. ಕನ್ನಡದಲ್ಲೊಂದು ತೂಕವಾದ ಪುಸ್ತಕ ಬರಿಬೇಕು ಅಂತ ಇದ್ದೀನಿ ಅಂತ ಅಂದ. ಅದು ಕೈಗೂಡೋದ್ರೊಳಗಡೆ ದೇವ್ರು ಕರ್ಕೊಂಡ್ಬಿಟ್ಟ. ಇವನು ದೈವಾಧೀನನಾದ ಸುದ್ದಿ ಕೇಳಿ ತುಮಕೂರು ಕಾಲೇಜಿಂದ ಒಬ್ಬ ಇತಿಹಾಸದ ಲೆಕ್ಚರರ್ ಬಂದಿದ್ರು. ಭಾರತದ, ಅದರಲ್ಲೂ ಮುಸಲ್ಮಾನರು ನುಗ್ಗಿದ ಕಾಲ ನಂತರದ ಇತಿಹಾಸದ ಬಗ್ಗೆಗೆ ನರಸಿಂಹೇಗೌಡರಿಗಿದ್ದ ಜ್ಞಾನ ನಮ್ಮ ವಿಶ್ವವಿದ್ಯಾಲಯದ ಪ್ರೊಫೆಸರ್ಗಳಿಗೆ ಇಲ್ಲ, ತೀರ್ಕೊಂಡವ್ರಿಗೆ ಶ್ರದ್ಧಾಂಜಲಿ ಅಂತ ನಾನು ಈ ಮಾತು ಹೇಳ್ತಿಲ್ಲ ಅಂತ ಹೇಳಿದ್ರು. ಎಲ್ಲನೂ ಅವರು ಸ್ವಾಧ್ಯಾಯದಿಂದ ಗಳಿಸಿದ ಜ್ಞಾನ ಕಣಮ್ಮ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅವ್ರ ಮಾತನ್ನ ಕೇಳ್ತಿರ್ಬೇಕಾದ್ರೆ ಅವಳಿಗೆ ಅಪ್ಪ ಓದಿರೋ ಪುಸ್ತಕಗಳನ್ನೆಲ್ಲ ತಾನು ಓದಬೇಕು ಅನ್ಸುತ್ತೆ. ಅಪ್ಪನಿಗೆ ಇದ್ದಂತಹ ಆರಂಭಿಕ ಇಂಗ್ಲಿಷ್ ಭಾಷೆಯ ತೊಡಕು ತನಗಿಲ್ಲ ಅನ್ನೋ ಒಂದು ಅನುಕೂಲನೂ ಅವಳಿಗೆ ಕಾಣಿಸುತ್ತೆ. ಹಂಪೆ ಸಾಕ್ಷ್ಯಚಿತ್ರಕ್ಕೋಸ್ಕರ ತಾನು ಓದಿದ 4 ಕಿರುಪುಸ್ತಕಗಳಿಂದ ತನಗೆ ಇತಿಹಾಸ ಅಧ್ಯಯನದ ವಿಧಾನ ಗೊತ್ತಿದೆ ಅನ್ನೋ ಭಾವ ಕೂಡ ಬಂದಿರುತ್ತೆ. ಆದ್ರಿಂದ ಅಪ್ಪನ ಸಂಗ್ರಹವನ್ನು ಓದೋ ಶಿಸ್ತು ತನಗಿದೆ ಅಂತ ಒಂದು ಕ್ಷಣ ಅನ್ಸುತ್ತೆ. ಆದ್ರೆ 2 ನಿಮಿಷದ ನಂತರ ಅಪ್ಪ ಮೂಲ ಆಕರಗಳನ್ನೇ ಶೋಧನೆ ಮಾಡಿದರೆ ತಾನು ಓದಿರೋದು ಬರೀ ಕೈಪಿಡಿಗಳ ಮಟ್ಟದ್ದು ಅಂತ ಅರಿವಾಗತ್ತೆ. ಹೇಗಾದ್ರೂ ಸರಿ ಓದ್ಬೇಕು, ಅಗತ್ಯ ಬಿದ್ದರೆ ಬೆಂಗಳೂರಲ್ಲಿ ಯಾರಾದ್ರೂ ವಿದ್ವಾಂಸರ ಮಾರ್ಗದರ್ಶನ ಪಡಿಬೇಕು ಅಂತ ಕೂಡ ನಿಶ್ಚಯಿಸ್ತಾಳೆ. ಅದೇ ಸಮಯದಲ್ಲಿ ಒಂದು ಸಂಗತಿಯನ್ನ ಕೇಳೋ ಕುತೂಹಲ ಅವಳ ಮನಸ್ಸಿನಲ್ಲಿ ಉಂಟಾಗತ್ತೆ. ಅಪ್ಪಾಜಿಯ ದಫನ್ ಮಾಡಿರೋದೆಲ್ಲಿ ಅಂತಾಳೆ. ಏನು ದಫನ್ನ? ದಫನ್ ಅಂದ್ರೆ ಶವ ಸಂಸ್ಕಾರ ಅಂತ ಹೇಳ್ತಿದೀಯಾ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹೌದು, ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಬೇಕು ಅನ್ನಿಸಿದೆ ಅಂತ ಮಗಳು ಹೇಳ್ತಾಳೆ. ತನ್ನ ಶವವನ್ನ ಹೀಗೆ ಸಂಸ್ಕಾರ ಮಾಡಬೇಕು ಅಂತ ನರಸಿಂಹಪ್ಪ ಯಾರಿಗೂ ಹೇಳಿರ್ಲಿಲ್ಲ. ಒಂದಿನ ಹೀಗೆ ಮಾತಾಡ್ತಾ ನನ್ನ ಕೈಲಿ ಹೂಳೋಕ್ಕಿಂತ ಸುಡೋದೇ ಹೆಚ್ಚು ಉತ್ತಮವಾದದ್ದು ಮತ್ತು ಶುಚಿಯಾದದ್ದು ಅಂತ ಕೂಡ ಹೇಳಿದ್ದ. ನಿಮ್ಮ ರೈತ ಜನದಲ್ಲಿ ಹೂಳೋದೇ ಪದ್ಧತಿ. ಅವನು ಹೇಳಿದ ಮಾತಿನಿಂದ ನಾನು ನಿಮ್ಮ ತೋಟದಲ್ಲೇನೆ ಒಂದು ದಿಬ್ಬದ ಮೇಲೆ ಸೌದೆ ಹುಟ್ಟಿಸಿ ದಹನ ಮಾಡಿಸ್ದೆ. ಕೆಂಚಪ್ಪನ ಮಗನೇ ಸ್ಥಾನದಲ್ಲಿ ನಿಂತು ಬೆಂಕಿ ಹೊತ್ತಿಸ್ದ. ನಾನು ಮಂತ್ರ ಹೇಳಿದೆ. ಆಮೇಲೆ ಮೂರನೇ ದಿನ ಬೂದಿ ಎತ್ತಿ ಒಂದು ಮಡಿಕೆಯಲ್ಲಿ ತುಂಬಿ ಅದನ್ನು ಅವರ ಪಿತೃಗಳನ್ನೆಲ್ಲ ಸಮಾಧಿ ಮಾಡಿರೋ ಜಾಗ ಇದೆಯಲ್ಲ, ಬಿಲ್ಪತ್ರೆ ಗಿಡದ ದಿಬ್ಬ, ಅಲ್ಲಿ ಪಿತೃಗಳ ಪಕ್ಕದಲ್ಲಿ ಸಮಾಧಿ ಮಾಡಿಸ್ದೆ. ಇನ್ನೊಂದಿಷ್ಟು ಭಸ್ಮವನ್ನ ಇನ್ನೊಂದು ಮಡಿಕೆಯಲ್ಲಿ ಹಾಕಿ ಬಿಗಿಯಾಗಿ ಬಾಯಿ ಕಟ್ಟಿ ತೋಟದ ಮನೆಯಲ್ಲಿ ಇಡಿಸಿದ್ದೀನಿ. 11ನೇ ದಿನ ಸಂಗಮದಲ್ಲಿ ವಿಸರ್ಜನೆ ಮಾಡಿಸ್ಬೇಕಿತ್ತು, ಆಗ್ಲಿಲ್ಲ. ಸದ್ಯದಲ್ಲೇ ಒಂದ್ ದಿವಸ ಶ್ರೀರಂಗಪಟ್ಟಣಕ್ಕೆ ಕಳಿಸ್ಬೇಕು ಅಂಥೇಳಿ ಹೇಳ್ತಾರೆ. ತೋಟಕ್ಕೆ ಹೋಗಿ ಅಪ್ಪನ ಸಮಾಧಿಗೆ ನಮಸ್ಕರಿಸ್ಬೇಕು ಅನ್ನೋ ಬಯಕೆ ಅವಳಿಗೆ ಆಗತ್ತೆ. ಅದನ್ನು ಅವ್ರಿಗೆ ಹೇಳ್ತಾಳೆ. ಹೋಗ್ಬಾ, ಸ್ಥಳ ಗೊತ್ತಾಗತ್ತಲ್ವಾ, ಕೆಂಚಪ್ಪನ ಕರ್ಕೊಂಡು ಹೋಗು ಅಂತ ಅವ್ರು ಹೇಳ್ತಾರೆ. ಸರಿ ಅಂತ ಹೇಳಿ ಹೊರಟ ಅವಳಿಗೆ ತನ್ನ ಮನೆಯನ್ನ ತಲುಪೋ ಹೊತ್ತಿಗೆ ತಾನೊಬ್ಬಳೇ ಹೋಗ್ಬೇಕು, ತಾನು ಅಪ್ಪನ ನೆನಪನ್ನ ಧ್ಯಾನಿಸ್ತಾ ನಮಸ್ಕರಿಸುವಾಗ ಬೇರೆ ಯಾರು ಇರಬಾರ್ದು ಅನ್ಸತ್ತೆ. ತೋಟದ ಬೀಗದ ಕೈ ಕೊಡಿ ಕೆಂಚಪ್ಪ, ಅಪ್ಪ ಅವ್ರ ಸಮಾಧಿಗೆ ನಮಸ್ಕಾರ ಮಾಡಿ ಬರ್ತೀನಿ ಅಂತಾಳೆ. ಅವನು ನಾನು ಬರ್ತೀನಿ ಅಂತಾನೆ. ಬೇಡ, ನಾನೊಬ್ಬಳೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬೀಗದ ಕೈ ಇಸ್ಕೊಂಡಾಕಿ ಹೊರಡ್ತಾಳೆ. ತೋಟದ ದಾರಿ ಹಾಗೆ ಇರುತ್ತೆ. ಊರ ಹೊರಗಡೆಗೆ ಮೊದಲು ಸಿಕ್ಕೋದೆ ತಮ್ಮ ಹೊಲ, ಪಕ್ಕದ್ದು ಮುದಿಗೆರೆ ರಂಗಪ್ಪ ಅವ್ರದ್ದು, ಅನಂತರ ಗದ್ದೆ ಸಾಲು. ಕಾಲುವೆ ದಾಟಿ ಬದುವಿನ ಮೇಲೆ ನಡೆದು ಎಡಕ್ಕೆ ತಿರುಗಿದ್ರೆ ಗದ್ದೆಗೆಲ್ಲ ಜೋಳ ಹಾಕಿದ್ದಾರೆ. ಎದೆ ಎತ್ತರ ಬೆಳೆದ ಜೋಳದ ಗಿಳಿ ಹಸಿರಿನ ಎಲೆಗಳು ಗಾಳಿಗೆ ಪಳಪಳ ನುಲಿತಾ ಇವೆ. ಮುಂದೆ ಸಾಗಿದ್ರೆ ಕೌಲುದಾರಿಯಲ್ಲಿ ಎಡಕ್ಕೋ ಬಲಕ್ಕೋ ತುಸು ಗೊಂದಲ ಆಯಿತು. ಒಂದು ನಿಮಿಷ ನಿಂತು ಯೋಚನೆ ಮಾಡಿದ ನಂತರ ಬಲಕ್ಕೆ ಅನ್ನೋ ನೆನಪು ಬಂದು ಪಕ್ಕಕ್ಕೆ ತಿರುಗುತ್ತಾಳೆ. ಅಲ್ಲಿ ಕಾಣೋ ಹೊಳೆ ಬಾಗ್ಲೆ ನಮ್ದು. ಮೊದಲಿದ್ದ ಹಾಗೆ ಬಿದಿರು ಮುಳ್ಳಿನ ತಟ್ಟಿಯ ಬಾಗ್ಲಲ್ಲ, ಕಬ್ಬಿಣದ್ ಮಾಡಿಸಿದ್ದಾರೆ. ಬೀಗ ತೆಗೆದುಕೊಂಡು ಒಳಗೆ ನಡೀತಾಳೆ. ತೆಂಗಿನ ಮರಗಳು ಮೊದಲಿದ್ದಕ್ಕಿಂತ ಇನ್ನೂ ಎತ್ತರಕ್ಕೆ ಬೆಳೆದಿರುತ್ತೆ. 28 ವರ್ಷ ಕಳೀತಲ್ವಾ. ನಡುಭಾಗದಲ್ಲಿರುವ ಬಾವಿಯ ಎಡಕ್ಕೆ ತಿರುಗಿದ್ರೆ ಮೂಲೆ ದಿಬ್ಬದ ಮೇಲಿರೋ ಬಿಲ್ವ ಪತ್ರೆ ಮರಗಳ ಒಟ್ಟು 6 ಇವೆ ಮರಗಳು. ಆ ತೋಪೆನೆ ನಮ್ಮ ಹಿರೀಕರ ಸಮಾಧಿ.
ಅದರ ಪಕ್ಕದಲ್ಲಿ ಒಂದು ಹೊಸದಾಗಿ ಅಗದು ಮಣ್ಣು ಮುಚ್ಚಿ ಕಲ್ಲು ಚಪ್ಪಡಿ ಹಾಕಿರೋದು ಸ್ಪಷ್ಟವಾಗಿ ಕಾಣಿಸ್ತಿದೆ ಅಂತ ಅನ್ಕೊಂತಾಳೆ. ಅವಳು ಚಪ್ಪಲಿಗಳನ್ನ ಸ್ವಲ್ಪ ದೂರದಲ್ಲಿ ಬಿಟ್ಟು ಬರಿಗಾಲಲ್ಲಿ ನಿಂತು ಕಣ್ಣು ಮುಚ್ಕೊಂಡು ಅಪ್ಪನ ನೆನಪನ್ನ ತಂದ್ಕೊಂತಾಳೆ. 28 ವರ್ಷಗಳ ಹಿಂದಿನ ಚಿತ್ರ ತುಂಬ್ಕೊಂಬರುತ್ತೆ. 4-5 ನಿಮಿಷ ಹಾಗೆ ನಿಂತಿದ್ದು ನಂತರ ಮುಂದೆ ನಡೆದು ನೆಲದ ಮೇಲೆ ಕೂತು ಅನಂತರ ಬಾಗಿ ಕಲ್ಲು ಚಪ್ಪಡಿಯ ಮೇಲೆ ಹಣೆಯನ್ನು 2 ನಿಮಿಷಕ್ಕೂ ಹೆಚ್ಚು ಇಟ್ಟುಕೊಂಡಿದ್ದು ಆನಂತರ ಹೇಳ್ತಾಳೆ. ಈ ದಿಬ್ಬ ಎಲ್ಲ ತನ್ನ ಪೂರ್ವಿಕರ ಸಮಾಧಿಗಳು, ತನ್ನ ತಾಯಿಯ ಜಾಗನೂ ಇಲ್ಲೇ ಇದೆ. ನರಸಿಂಹೇಗೌಡರ ತಂದೆ ನರಸೇಗೌಡರು, ಅವ್ರ ತಂದೆ ಶಿಂಗೇಗೌಡರು, ಅವ್ರ ತಂದೆ ವೆಂಕಟೇಗೌಡರು, ಅವ್ರ ತಂದೆ ತನಗೆ ಹೆಸರು ಗೊತ್ತಿಲ್ಲ. ಇದೇ ತೋಟ ಇದೇ ಸ್ಥಳ ಅನ್ನೋ ನೆನಪಾಗತ್ತೆ. ಮತ್ತೆ ತುಸು ಹೊತ್ತು ಅಲ್ಲಿ ನಿಂತಿದ್ದು ಹಿಂತಿರುಗಿ ಚಪ್ಪಲಿ ಹಾಕೊಂತಾಳೆ. ತೋಟವನ್ನೆಲ್ಲ ಒಂದು ಸುತ್ತು ಹಾಕಿದ ನಂತರ ಹೊಳೆ ಬಾಗಿಲಿಗೆ ಬೀಗ ಮೆಟ್ಟಿ ಮನೆಗೆ ಹಿಂತಿರುಗ್ತಾಳೆ. ಮನೆಯಲ್ಲಿ ಕೆಂಚಪ್ಪ ಇರೋದಿಲ್ಲ. ಲಕ್ಷಮ್ಮ ಟೀ ಕುಡಿತೀರಾ ಅಂತಾಳೆ. ತನಗದು ಅಗತ್ಯವಾಗಿ ಬೇಕಿರುತ್ತೆ, ಕೊಡವ ಒಂದು ಕಪ್ಪು ಅಂತ ಹೇಳ್ಬಿಟ್ಟು ಅವಳು ಅಪ್ಪನ ಅಧ್ಯಯನ ಮತ್ತು ಮಲಗುವ ಕೋಣೆಯನ್ನ ಹೋಗ್ತಾಳೆ. ಒಂದು ಕಿರುಮಂಚದ ಮೇಲೆ ಕೂತ್ಕೊಂತಾಳೆ. ಮರುದಿನ ಆಗತ್ತೆ. ಮರುದಿನ ಬೆಳಗ್ಗೆ ಬೆಂಗಳೂರಿಗೆ ಹಿಂತಿರುಗ್ತಾಳೆ. ಕಾರನ್ನು ಚಾಲನೆ ಮಾಡ್ತಾ ಇರ್ಬೇಕಾದ್ರೆ ದೂರದ ತನಕ ನೋಡಿಕೊಂಡು ರಸ್ತೆ ಎಡಬದಿಯಲ್ಲಿ ಸಾಗಬೇಕು ಅನ್ನೋ ಗುರಿ ಇರುತ್ತೆ. ಬೆಂಗಳೂರು ತಲುಪಿ ಕಾರನ್ನ ಗಾರಾಜಲ್ಲಿ ನಿಲ್ಲಿಸಿ ಮನೆ ಕರ್ಗಂಟೆ ಒತ್ತಾಳೆ. ಅಡುಗೆಯ ಅಮೀನಾ ಬಾನು ಬಾಗಿಲು ತೆಗೆದು ಒಳಗಡೆ ಹೋದ ನಂತರ ಅವಳಿಗೆ ಗುರಿ ತಪ್ಪದಂಗ ಅನ್ಸತ್ತೆ. ಅಮೀನಾ ಮನೆಯನ್ನು ಗುಡಿಸಿ ಸಾರಿಸಿ ಪಾತ್ರೆ ತೊಳೆದು ಅಡುಗೆ ಮಾಡ್ತಾಳೆ. ತಾನಿರ್ಲಿ ಇಲ್ದಿರ್ಲಿ ಮನೆ ನಡ್ಕೊಂಡು ಹೋಗುತ್ತೆ ಅನ್ಸತ್ತೆ. ಇಲ್ಲಿ ಏನೂ ಇಲ್ಲ, ಇರೋದೆಲ್ಲ ಅಲ್ಲಿ ಅನ್ನಿಸ್ಬಿಡುತ್ತೆ. ಅಷ್ಟು ದೂರ ಕಾರ್ ನಡೆಸಿದ, ಅದರಲ್ಲೂ ನೆಲಮಂಗಳದಿಂದ ಆಗೋ ವಾಹನ ಸಂದಣಿಯಲ್ಲಿ ಹಾಯ್ದು ಬಂದ ಆಯಾಸಕ್ಕೆ ಸೋಫಾದ ಮೇಲೆ ಒರಗಬೇಕು ಅಂತ ಅನ್ಸತ್ತೆ. ಒಂದು ವ್ಯಾನ್ ಮಾಡಿಕೊಂಡು ಅಪ್ಪನ ಗ್ರಂಥ ಸಂಗ್ರಹವನ್ನೆಲ್ಲ ಸಾಗಿಸಿದ್ರೆ ಎಲ್ಲಿಟ್ಕೋಬಹುದು? ಪುಸ್ತಕಗಳು ಇರೋದೊಂದು ಕಡೆ, ತಾನು ಕೂತು ಓದೋದು ಇನ್ನೊಂದು ಕಡೆ ಆಗಬಾರ್ದು. ಸ್ಕ್ರೀನ್ ಪ್ಲೇ ಮೊದಲಾಗಿ ಸಿನಿಮಾಕ್ಕೆ ಸಂಬಂಧಿಸಿದ ಓದು ಬರಹಗಳನ್ನು ಮಾಡೋಕ್ಕೆ ತನ್ನದೇ ಆದ ಪ್ರತ್ಯೇಕ ಕೋಣೆ ಇದೆ. ಆದರೆ ಅದು ಅಷ್ಟೊಂದು ಪುಸ್ತಕಗಳು ಹಿಡಿಸೋಕೆ ಸಾಧ್ಯ ಇಲ್ಲ. ಮಹಡಿ ಮೇಲಿರೋ ನಜೀರ್ನ ಕೋಣೆ ದೊಡ್ಡದಾಗಿದೆ. ಅದನ್ನು ಆಕ್ರಮಿಸ್ಕೊಂಡ್ಬಿಟ್ರೆ ಅವನು ರಜೆಗೆ ಅಂತ ಒಂದು ತಿಂಗಳು ಬಂದಾಗ, ಜೊತೆಗೆ ಅವನಿಗೆ ಮದುವೆನೂ ಆದರೆ ಜಾಗ ಸಾಕಾಗೋದಿಲ್ಲ. ಮನೆ ಕಟ್ಟಿಸಿದಾಗ ಇನ್ನೊಂದು ಕೋಣೆ ಕಟ್ಟಿಸ್ಬೇಕಾಗಿತ್ತು. ಆಗ ಹಣ ಒದಗಿರ್ಲಿಲ್ಲ. ಮತ್ತೆ ಅಯ್ಯ ಅವರನ್ನ ನೋಡ್ಲಿಲ್ಲ. ಅಪ್ಪನ ಚಿತಾಭಸ್ಮವನ್ನು ವಿಸರ್ಜನೆ ಮಾಡೋ ದಿನ ನಾನು ಬರ್ತೀನಿ ಅಂತ ಹೇಳಬೇಕಾಗಿತ್ತಲ್ವಾ? ಊರಿಗೆ ಹೋಗಿ ನನ್ನ ಕಾರಲ್ಲೇ ಅಲ್ಲಿಂದ ಶ್ರೀರಂಗಪಟ್ಟಣಕ್ಕೆ ಹೋಗಿ ನಾನೇ ಕಾರ್ ನಡೆಸಿ ಅನ್ನೋ ಒಂದು ಆಲೋಚನೆ ಬರುತ್ತೆ. ಬಿಟ್ಟು ಬಂದ ಧರ್ಮದ ಈ ಕರ್ಮಕಾಂಡವನ್ನೇಕೆ ಮತ್ತೆ ಹಚ್ಕೋಬೇಕು ಅನ್ನೋ ಒಂದು ಪ್ರಶ್ನೆನೂ ಒಂದ್ಸಲ ಮನಸ್ಸಲ್ಲಿ ಮೂಡುತ್ತೆ. ಆದರೆ ನಿನ್ನೆ ಊರಿಗೆ ಹೋಗಿ ಅಪ್ಪ ಅಷ್ಟು ವರ್ಷ ಮುಳುಗಿ ಅಧ್ಯಯನ ಮಾಡಿದ ಗ್ರಂಥರಾಶಿಯನ್ನು ನೋಡಿ ಅಯ್ಯ ಅವರು ಹೇಳಿದ ವಿವರವನ್ನು ಕೇಳಿದ ಮೇಲೆ ತೋಟಕ್ಕೆ ಹೋಗಿ ಅಪ್ಪ ಮತ್ತು ಹಿಂದಿನವರ ಸಮಾಧಿಗೆ ಹಣೆ ತಗಲಿಸಿ ಆನಂತರ ಬಿಟ್ಟು ಬಂದ ಅನ್ನೋ ಒಂದು ಕಲ್ಪನೆ ದುರ್ಬಲವರಲ್ವಾ ಅನ್ಸುತ್ತೆ. ಅಷ್ಟೊತ್ತಿಗೆ ಅಮೀನಾ ತಿಂಡಿಗೆ ಕರೀತಾಳೆ. ಆಮ್ಲೆಟ್ ಸ್ಯಾಂಡ್ವಿಚ್ ಮಾಡಿರ್ತಾಳೆ. ಅದನ್ನು ತಿಂದು ಟೀ ಕುಡಿದು ಮಧ್ಯಾಹ್ನಕ್ಕೆ ಏನು ಮಾಡಬೇಕು ಅಂತ ಅವಳಿಗೆ ಹೇಳಿಬಿಟ್ಟು ಸ್ನಾನ ಮಾಡಿ ಹಿಂತಿರುಗ್ತಾಳೆ. 2 ನಿಮಿಷಕ್ಕೆ ಫೋನ್ ಬರುತ್ತೆ. ಅಮೀರ್ ಇರಬಹುದು ಅಂತ ಎತ್ಕೊಂಡ್ರೆ ಅವನೇ ಬಂದು 3/4 ಗಂಟೆ ಆಯಿತು ಅಂತ ಇವಳು ಹೇಳ್ತಾಳೆ. ನಿನ್ನೆ ಸಂಜೆಯೇ ಬರ್ತೀಯ ಅಂತ ಕಾದ್ದೆ, ಇಷ್ಟು ವರ್ಷವಾದ್ಮೇಲೆ ಒಬ್ಳೆ ಹಳ್ಳಿಗೆ ಹೋಗಿದೀಯಾ, ಏನಾಯಿತು ಅಂತ ನಂಗೆ ಗಾಬರಿ ಆಗಿತ್ತು ಅಂತಾನೆ. ಏನೂ ಆಗಿಲ್ಲ, ತವ್ರ ಮನೆಗೆ ಬಂದ ಹೆಂಗಸು ಅನ್ನೋಷ್ಟೇ ಹಿತವಾಗಿ ಎಲ್ಲರೂ ನೋಡ್ಕೊಂಡ್ರು, ಮನೆಗೆ ಬಾ ಎಲ್ಲ ಹೇಳ್ತೀನಿ ಅಂತ ಹೀಗೆ ಹೇಳ್ತಾಳೆ. ಕ್ಯಾಮ್ರಾದ ಗುರು ಹೇಳ್ದ, ಅವನಿಗೆ ಮುಂದಿನ 3 ತಿಂಗಳು ಶೆಡ್ಯೂಲ್ ಇದೆಯಂತೆ, ಈ 10ನೇ ತಾರೀಕಿಂದ ಹಂಪಿ ಶುರು ಮಾಡಿಬಿಡೋಣ ಅಂತ ಹೇಳಿದ್ದಾನೆ. ನಿನ್ನ ಪ್ರಸ್ತಾವನೆ ವಿವರಣೆಗಳು ತಯಾರಾಗದೆ ಶೂಟಿಂಗ್ ಔಟ್ಲೈನ್ ಮಾಡೋದು ಹೇಗೆ ಅಂತ ಅಮೀರ್ ಕೇಳ್ತಾನೆ. ಓ ಅದಾ ಅಂತೇಳಿ ಇವಳು ತಲೆ ಮೇಲೆ ಭಾರ ಮತ್ತೆ ಅಗತ್ಕೊಂಡಂಗೆ ಅನ್ಸುತ್ತೆ. ತಾನು ಸಂಜೆ ಮನೆಗೆ ಬರೋದಾಗಿ ಹೇಳಿ ಅವನು ಫೋನನ್ನು ಕೆಳಗಿಡ್ತಾನೆ. ಹಂಪೆ ಅಂದ ತಕ್ಷಣ ಕೈ ಕಾಲನ್ನು ತುಂಡು ಮಾಡಿ ಉಗ್ರ ನರಸಿಂಹನ ವಿಗ್ರಹವನ್ನ ಕೂಡಿಸಿದ್ದದ್ದು ಮನಸ್ಸಿಗೆ ಇವಳಿಗೆ ತುಂಬ ಉಗ್ರವಾಗಿ ಆಕ್ರಮಿಸ್ಕೊಳ್ಳುತ್ತೆ. ಜೊತೆಗೆ ಊರಿಗೆ ಹೋದ ತಾನು ಅಪ್ಪನ ಮನೆ ದೇವರಾದ ನರಸಿಂಹ ದೇವರನ್ನು ನೋಡ್ಲಿಲ್ವಲ್ಲ ಅನ್ನೋ ಒಂದು ನೆನಪಾಗತ್ತೆ. 30 ಅಡಿ ಎತ್ತರದ ಕಲ್ಲಿನ ಕಿರಿ ಗುಡ್ಡದ ಮೇಲೆ ನರಸಿಂಹದೇವರ ಗುಡಿ ಇದೆ. ಮೊದಲು ಊರೇ ಇರ್ಲಿಲ್ವಂತೆ, ಆ ನಂತರ ದೇವರ ಗುಡ್ಡದ ಸುತ್ತ ಊರು ಬೆಳೀತಂತೆ. ಆ ದೇವರನ್ನ ನೋಡಿದ್ರು ಕೂಡ ಹಂಪಿ ಉಗ್ರ ನರಸಿಂಹನ ನೆನಪೇ ಆಗ್ತಿತ್ತು. ಇದು ಅಷ್ಟು ಪ್ರಸಿದ್ಧನೂ ಅಲ್ಲ, ಯಾವುದೇ ನವಾಬ, ಸುಲ್ತಾನ ಅಥವಾ ಬಾದಶಹನು ದಾಳಿ ಮಾಡಿಲ್ಲ. ಆದ್ರಿಂದ ವಿಗ್ರಹ ಆಗ್ಲಿ ದೇವಾಲಯ ಆಗ್ಲಿ ತುಂಡಾಗದೆ ಉಳ್ಕೊಂಡಿದೆ ಅನ್ನೋ ವಿವರಣೆ ಪಟ್ಟನೆ ಹೊಳೆಯುತ್ತೆ. ಮೂಲ ಕಾರಣವನ್ನ ಶೋಧಿಸದೆ ಹೇಳದೆ ಹಂಪಿಯ ಸಾಕ್ಷ್ಯಚಿತ್ರಕ್ಕೆ ಸ್ಕ್ರಿಪ್ಟ್ ಬರೆಯೋದು ಒಳಗಿಂದಲೇ ಇವಳಿಗೆ ಕಷ್ಟ ಆಗ್ತಾ ಇರುತ್ತೆ. ಸಂಜೆ ಅಮೀರ್ ಬಂದಾಗ ಊರಲ್ಲಿ ತಾನು ನೋಡಿದ ಎಲ್ಲ ಸಂಗತಿಗಳನ್ನು ವಿವರಿಸ್ತಾಳೆ. ಆನಂತರ ಹೇಳ್ತಾಳೆ, ನನಗೆ ಸದ್ಯಕ್ಕೆ ಯಾವ ಬರವಣಿಗೆನೂ ಸಾಧ್ಯ ಇಲ್ಲ ಅನ್ಸುತ್ತೆ, ಅದ್ರ ಬಗ್ಗೆ ವಾದ ವಿವಾದ ಮಾಡಿ ಸುಮ್ಮನೆ ಕಿರಿಕಿರಿ ಆಗೋದು ಬೇಡ, ಬೇರೆ ಯಾರಿಂದಲಾದ್ರೂ ಈ ಕೆಲಸ ಮಾಡಿಸ್ತೀಯಾ ಅಂತ ಹೇಳಿದಾಗ, ನಿನ್ನ ಸ್ಕ್ರಿಪ್ಟ್ ಇಲ್ಲದೆ ಇದುವರೆಗೂ ನಾನು ಯಾವ ಫಿಲ್ಮ್ ಡೈರೆಕ್ಟ್ ಮಾಡಿದ್ದೀನಿ ಅಂತ ಅವನು ಮರುಪ್ರಶ್ನೆ ಹಾಕ್ತಾನೆ. ಈ ಆಫರ್ ಬಿಟ್ಬಿಡು ಅಂತ ಇವಳು ಹೇಳ್ತಾಳೆ. ಒಂದ್ಸಲ ಬೇಡ ಅಂದರೆ ಹೆರಿಟೇಜ್ ವಿಭಾಗದವರು ಮತ್ತೆ ಏನು ಕೊಡೋದಿಲ್ಲ, ಅರ್ಥ ಮಾಡ್ಕೋ ಪರಿಸ್ಥಿತಿನ ಅಂತ ಅಮೀರ್ ಹೇಳ್ತಾನೆ.
ಅವಳು ಮತ್ತೆ 2 ದಿನ ಪ್ರಯತ್ನ ಮಾಡ್ತಾಳೆ, ಸಾಧ್ಯನೇ ಇಲ್ಲ ಅನ್ಸುತ್ತೆ. ನಾನು ಊರಿಗೆ ಹೋಗಬೇಕು, ಅಪ್ಪನ ಚಿತಾಭಸ್ಮವನ್ನು ಪಶ್ಚಿಮ ವಾಹಿನಿಯಲ್ಲಿ ವಿಸರ್ಜನೆ ಮಾಡ್ತೀನಿ, ಮಗಳಾಗಿದ್ದಕ್ಕೆ ಅಷ್ಟಾದರೂ ಮಾಡಬೇಕು ಅನ್ನಿಸ್ತಿದೆ, ಕಾರ್ ತಗೊಂಡು ಹೋಗ್ತೀನಿ, 4-5 ದಿನ ಆಗಬಹುದು, ನೀನು ಸ್ಕೂಟ್ರ್ ಉಪಯೋಗಿಸು ಅಂತ ಗಂಡಂಗೆ ಹೇಳ್ತಾಳೆ. ಅಮೀರ್ ತಕ್ಷಣಕ್ಕೆ ಮಾತಾಡೋದಿಲ್ಲ, ಆದರೆ ಅವನ ಮುಖದಿಂದ ಅಸಮಾಧಾನದ ಕಾವು ರಾಚ್ತಾ ಇರುತ್ತೆ. ಸ್ಕ್ರಿಪ್ಟ್ ಬರೆಯೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಬೇಜಾರಾ ಅಂತ ಇವಳು ಅವನ ಕೈ ಹಿಡಿತಾಳೆ. ನೋಡು, ಸಾಮ್ಯವಾದಿ, ವಿಚಾರವಾದಿ, ಪ್ರಗತಿವಾದಿ ಆಗ್ತಾ ಇದೆಯಾ, ಆ ಧಾರ್ಮಿಕ ಸಿಂಬಲ್ಗಳಿಗೆ ಶರಣು ಹೋಗ್ತಾ ಇದೆಯಲ್ಲ, ಚಿತಾಭಸ್ಮ ಅಂತೆ, ಸಂಗಮದಲ್ಲಿ ವಿಸರ್ಜಿಸೋದು, ಇವೆಲ್ಲ ಸಿನಿಮಾದಲ್ಲಿ ಬರೋ ಸೀನುಗಳಲ್ವಾ? ಈ ಕಡೆ ಸೋಷಲಿಸ್ಟ್ ಬುದ್ಧಿಜೀವಿಯಾಗಿ, ಆ ಕಡೆ ಮಾಡರ್ನ್ ಮುಸ್ಲಿಂ ಆಗಿ ಕಾಣೋ ಹಾಗೆ ಗಡ್ಡ ಬಿಟ್ಟಿದೆಯಲ್ಲ, ಅದು ಸಿಂಬಾಲಿಸಮ್ ಅಲ್ವಾ ಅನ್ನೋ ಮಾತು ಅವಳ ಮನಸ್ಸಲ್ಲೂ ಮೂಡಿ ಬರುತ್ತೆ. ಆದ್ರೆ ನಾಲ್ಗೆಯಲ್ಲಿ ವ್ಯಕ್ತ ಆಗೋಕ್ಕೆ ಬಿಡೋದಿಲ್ಲ. ನನಗೂ ನಿನಗೂ ವೇವ್ ಲೆಂಗ್ತ್ ಹೊಂದಿರೋ ಹಾಗೆ ಬೇರೆ ಯಾರ ಜೊತೆಗೂ ಹೊಂದೋದಿಲ್ಲ. ಈ ಕೊನೆ ಕ್ಷಣದಲ್ಲಿ ನಾನು ಬೇರೆ ಯಾರನ್ನು ಹುಡುಕೋದು, ನೀನೇ ಸ್ಕ್ರಿಪ್ಟ್ ಬರಿ ಅಂತ ಅವನು ಮತ್ತೆ ಹೇಳ್ತಾನೆ. ಅವಳು ಅದಕ್ಕೆ ಯಾವುದೇ ಉತ್ತರವನ್ನ ಕೊಡೋದಿಲ್ಲ. ಅವಳು 3 ದಿನ ಬೆಂಗಳೂರಲ್ಲಿ ಇರ್ತಾಳೆ, ಮಾಡಬೇಕಾದ ಎಷ್ಟೋ ಕೆಲಸಗಳು ಇರುತ್ತೆ, ಆದ್ರೆ ಮನಸ್ಸು ಯಾವುದ್ರಲ್ಲೂ ತೊಡಗೋದಿಲ್ಲ. ತಾನು ಊರಿಗೆ ಹೋಗೋದ್ರೊಳಗಡೆ ಅವರು ಚಿತಾಭಸ್ಮವನ್ನ ಯಾರ ಕೈಲಾದ್ರೂ ಕಳಿಸಿ ವಿಸರ್ಜಿಸಿ ಬಿಟ್ಟಿದ್ರೆ ಅನ್ನೋ ಆತಂಕ ಶುರುವಾಗತ್ತೆ. ಜೊತೆಗೆ ಆ ಕೋಣೆಯ ಪುಸ್ತಕಗಳನ್ನು ಓದಬೇಕು ಅನ್ನೋ ಧಾವಂತ ಶುರುವಾಗತ್ತೆ. ಮರುದಿವಸ ಬೆಳಗ್ಗೆ ಎದ್ದವಳೆ ಒಂದು ವಾರಕ್ಕಾಗುವಷ್ಟು ಬಟ್ಟೆ ಬರೆಗಳನ್ನ ಸೂಟ್ ಕೇಸ್ಗೆ ತುಂಬ್ಕೊಂತಾಳೆ. 2 ಬೆಡ್ಶೀಟು ಕಂಬಳಿಗಳನ್ನ ಸುತ್ತಿ ಡಿಕ್ಕಿಗೆ ಹಾಕ್ತಾಳೆ. ಅಮೀರ್ಗೆ ಹೇಳಿ ಹೊರಟೆ ಬಿಡ್ತಾಳೆ. ಅವನು ಯಾವ ಮಾತು ಆಡೋದಿಲ್ಲ. 3 ದಿನದಿಂದ ಅಸಂತುಷ್ಟನಾಗಿದ್ದಾನೆ ಅಂತ ಇವಳಿಗೆ ಗೊತ್ತೇ ಇರುತ್ತೆ. ಸಮಾಧಾನ ಹೇಳೋದು ಅಂದ್ರೆ ಸ್ಕ್ರಿಪ್ಟ್ ಬರೆಯೋಕೆ ಒಪ್ಕೋಬೇಕು. ಆದ್ರಿಂದ ಆ ಮಾತೇ ಬೇಡ ಅಂದ್ಕೊಂಡು ಇವಳು ಕಾರನ್ನು ಸ್ಟಾರ್ಟ್ ಮಾಡ್ತಾಳೆ. ಟಾಟಾ ಹೇಳಕ್ಕೆ ಕೂಡ ಅವನು ಹೊರಗಡೆಗೆ ಬರೋದೇ ಇಲ್ಲ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.